ನಾನಿವತ್ತು ತುಂಬ ರುಚಿಯಾದಂತಹ ಗಾರ್ಲಿಕ್ ಚೀಸ್ ನೂಡಲ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತಿದ್ದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. Kalpas Channelಗೆ ಎಲ್ಲರಿಗೂ ಸ್ವಾಗತ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನೋಡಿ, ಗ್ಯಾಸ್ ಮೇಲೆ ನೀರು ಹಾಕ್ಕೊಳ್ತಾ ಇದ್ದೀನಿ. 1-1.5 ಲೀಟರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದ್ದ ನಂತರ 3 ಪ್ಯಾಕೆಟ್ ನೂಡಲ್ಸ್ ಹಾಕ್ಕೊಳ್ತಾ ಇದ್ದೀನಿ. ನೂಡಲ್ಸ್ ಇವಾಗ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ನನ್ನ YouTube ಜರ್ನಿ ಬಗ್ಗೆ ನಾನು ಹೇಳ್ಕೊಳ್ತಾ ಇದ್ದೀನಿ. ನನಗೆ ಇವಾಗ ಫಸ್ಟ್ ಪೇಮೆಂಟ್ ಆಗಿದೆ. ಮಾನಿಟೈಸೇಷನ್ ಆದಮೇಲೆ ಇವಾಗ ಡಾಲರ್ಸ್ ಕಂಪ್ಲೀಟ್ ಆಗಿ ನನಗೆ ಫಸ್ಟ್ ಪೇಮೆಂಟ್ ಬಂದಿದೆ. ನನಗೆ ಇದರಿಂದ ತುಂಬಾ ಖುಷಿಯಾಗಿದೆ. ನೂಡಲ್ಸ್ ಎಲ್ಲ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ನನ್ನ ಚಾನೆಲ್ ಸ್ವಲ್ಪ ಗ್ರೋತ್ ಆಗೋದಕ್ಕೆ ಪ್ರಾಬ್ಲಮ್ ಆಯಿತು. ಆವಾಗ ಏನಪ್ಪ ಮಾಡೋದು ಅಂದಾಗ ನನಗೆ ಒಬ್ಬರು ಹೇಳಿದ್ರು, ನಮ್ರತಾ ವಿಮ್ರೇಶ್ ಅಂತ, ಅವ್ರದ್ದು ಕೂಡ ಚಾನೆಲ್ ಇದೆ, ಅವ್ರ ಚಾನಲ್ಗೂ ನೀವು ಸಪೋರ್ಟ್ ಮಾಡಿ. ಅವರು ಒಬ್ಬರು ನಂಬರ್ ಕೊಟ್ಟರು, ಅರುಣ್ ಅಂತ ಅವ್ರ ಹೆಸರು, ಅವರ ನಂಬರ್ ಕೊಟ್ಟರು. ಅವ್ರ ನಂಬರ್ ಕೊಟ್ಟಾಗ ನಾನು ಅವರಿಗೆ ಕಾಲ್ ಮಾಡಿದಾಗ ಅವರು ನನಗೆ ಯೂಟ್ಯೂಬ್ ಬಗ್ಗೆ ತುಂಬ ಒಳ್ಳೆಯ ಮಾಹಿತಿಗಳನ್ನ ನೀಡಿದರು. ಅವರ ಗೈಡೆನ್ಸ್ ಮೇರೆಗೆ ನಾನು ನಡ್ಕೊಂಡಾಗ ನನ್ನ ಚಾನಲ್ ತುಂಬ ಚೆನ್ನಾಗಿ ಗ್ರೋತ್ ಆಗೋದಕ್ಕೆ ಶುರು ಆಯಿತು. ಇವಾಗ ನೋಡಿ, 3 ಪ್ಯಾಕೆಟು ಮ್ಯಾಗಿ ಮಸಾಲ, ಅರ್ಧ ಟೀ ಸ್ಪೂನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೀನಿ, 1 ಟೀ ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಅರ್ಧ ಟೀ ಸ್ಪೂನ್ ಚಾಟ್ ಮಸಾಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನನಗೆ ತುಂಬ ಸಪೋರ್ಟ್ ಮಾಡಿದಂತಹ ಅರುಣ್ ಅವರಿಗೆ ನಾನು ತುಂಬ thanks ಹೇಳ್ತೀನಿ. Thank you so much Arun. YouTube channel ಏನು ಮಾಡಿದ್ರು ಗ್ರೋತ್ ಆಗ್ತಾನೇ ಇಲ್ಲ ಅನ್ನೋರು ಅರುಣ್ ಅವರ ಉತ್ತಮವಾದ ಸಲಹೆಗಳನ್ನ ನೀವು ಪಡ್ಕೋಬೋದು. ಖಂಡಿತವಾಗಿ ಅವರಿಗೆ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಫೋನ್ ನಂಬರ್ನ ನಾನು ಮೇಲ್ಗಡೆ ಸ್ಕ್ರೀನಲ್ಲಿ ಹಾಕ್ತಾನೇ ಇದ್ದೀನಿ, ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಇವಾಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ 10 ಎಸಳು ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೂ ನಾನು ಮಿಶ್ರಣ ಮಾಡ್ಕೊಂಡಲ್ಲ ಆ ಪೇಸ್ಟ್ ಕೂಡ ಹಾಕ್ಕೊಂಡು ಕ್ಲೀನಾಗಿ ಕೈಯಾಡಿಸ್ಬೇಕು. ಕೈಯಾಡಿಸ್ತಾನೆ ಇರಿ, ಚೆನ್ನಾಗಿ ಇದನ್ನು ಕುದಿಸ್ಬೇಕು ಒಂದು 2ರಿಂದ 3 ನಿಮಿಷ. ನಮ್ಮಂಥ ಮಹಿಳೆಯರು ಮನೇಲೇ ಇರ್ತೀರಾ, ಏನಾದರೂ ಮಾಡಬೇಕು ಅಂದಾಗ ಯೂಟ್ಯೂಬ್ ನಿಮಗೆ ಜ್ಞಾಪಕ ಬಂದೇ ಬರುತ್ತೆ ಅಲ್ವಾ? ನೀವು ಯೂಟ್ಯೂಬ್ ಏನಾದರೂ ಶುರು ಮಾಡೋದಾದರೆ ಖಂಡಿತವಾಗಿ ಮೊದಲು ಅರುಣ್ ಅವರ ಸಲಹೆಗಳನ್ನ ಪಡ್ಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇದರಿಂದ ಯೂಟ್ಯೂಬ್ ಮಾಡೋದಕ್ಕೆ ತುಂಬ ಒಳ್ಳೆಯ ಸಲಹೆಗಳನ್ನ ಅವರು ಕೊಡ್ತಾರೆ. ಚಾನೆಲ್ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಕೂಡ ಮಾಡ್ತಾರೆ. ಮಹಿಳೆಯರು ಅಂತಲೇ ಅಲ್ಲ, ಪುರುಷರು ಕೂಡ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇವಾಗ ಯೂಟ್ಯೂಬ್ ಎಲ್ಲ ಮಾಡ್ತಾ ಇರ್ತೀರಾ. ನಾನು ನೋಡ್ತಾ ಇರ್ತೀನಿ, ತುಂಬ ಖುಷಿಯಾಗುತ್ತೆ ಅಂಥವ್ರನ್ನೆಲ್ಲ ನೋಡಿದಾಗ.
ನೂಡಲ್ಸ್ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಡಿಫ್ರೆಂಟ್ ಟೇಸ್ಟ್ ಇರುತ್ತಿದು ಹಾಗೂ ತಿನ್ನುವಾಗಂತೂ ಸಖತ್ತು ಮಜವಾಗಿರುತ್ತೆ ಈ ರೆಸಿಪಿ. ಖಂಡಿತವಾಗಿ ಎಲ್ಲ ಟ್ರೈ ಮಾಡಿ ನೋಡಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಆಯಿತು. ಈ ಥರ ಲೋ ಫ್ಲೇಮ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಆಯಿತು. ಫುಲ್ ಲೋ ಫ್ಲೇಮ್ ಮಾಡ್ಕೊಂಡಿದ್ದೀನಿ. ಇವಾಗ ಚೀಸನ್ನ ತುರ್ಕೊಳ್ತಾ ಇದ್ದೀನಿ ನೋಡಿ. ಚೀಸ್ ಎಲ್ಲ ಕಡೆಗೂ ಒಂದೇ ಸಮನಾಗಿ ಈ ರೀತಿಯಾಗಿ ತುರ್ಕೋಬೇಕು. ತುಂಬ ಟೇಸ್ಟ್ ಇರುತ್ತೆ ಚೀಸ್ ಹಾಕೋದ್ರಿಂದ. ನಿಮಗೆ ಎಷ್ಟು ಬೇಕಾದ್ರೂ ನೀವು ಚೀಸ್ ಹಾಕ್ಕೋಬೋದು. ನಾನಿಲ್ಲಿ 3 ಈ ತರಹದ ಚೀಸನ್ನು ಹೀಗೆ ತುರಿದು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮಕ್ಕಳಿಗಂತೂ ಸಖತ್ತು ಇಷ್ಟ ಆಗುತ್ತೆ. ನಿಮಗೆ ಖಾರ ಕಡಿಮೆ ಬೇಕು ಅಂದರೆ ನಾನು 1 ಟೀ ಸ್ಪೂನ್ ಹಾಕಿದ್ದೀನಿ ಅಲ್ವಾ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಕೂಡ ನೀವು ಹಾಕ್ಕೋಬೋದು. ಮಕ್ಕಳಿಗೆಲ್ಲ ಖಾರ ಆಗುತ್ತೆ ಅಂದರೆ ಖಾರ ಇಷ್ಟಪಡೋರು ಖಂಡಿತವಾಗಿ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನೆಲ್ಲ ಚೀಸೆಲ್ಲ ಕ್ಲೀನಾಗಿ ತುರಿದ್ಕೊಳ್ತಾ ಇದ್ದೀನಿ. ಈ ಅಡಿಗೆಗೆ ನಾನು ಉಪ್ಪನ್ನು ಬಳಸಿಲ್ಲ, ಯಾಕೆ ಅಂದರೆ ಚಾಟ್ ಮಸಾಲ, ಚೀಸ್ ಹಾಗೂ ನೂಡಲ್ಸಲ್ಲಿ ಉಪ್ಪಿನ ಅಂಶ ಇರೋದ್ರಿಂದ ಹಾಕಿಲ್ಲ. ನಿಮಗೆ ಬೇಕಿದ್ದರೆ ನೀವು ಹಾಕ್ಕೋಬೋದು ಸ್ವಲ್ಪ, ಹಾಗೆ ಸರಿ ಇರುತ್ತೆ ನನ್ನ ಪ್ರಕಾರ. ನೋಡಿ, ಟೇಸ್ಟಿಗೆ ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, 2 ನಿಮಿಷ ಆದಮೇಲೆ ತೆಗೆದಿದ್ದೀನಿ. ಚೀಸ್ ತುಂಬ ಚೆನ್ನಾಗಿ ಮೆಲ್ಟಾಗಿದೆ. ಒಂದು ಸೈಡಿಂದ ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕಿ ಮಕ್ಕಳಿಗೆ ಕೊಡಿ ಅಥವಾ ನೀವು ಉಪಯೋಗಿಸಿ. ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು ಹಾಗೂ ಅರುಣ್ ಅವರಿಗೂ ಕೂಡ ನನ್ನ ಧನ್ಯವಾದಗಳು. ಅವರ ಫೋನ್ ನಂಬರ್ ನೋಡಿ ಸ್ಕ್ರೀನ್ ಮೇಲೆ ಬರ್ತಾನೆ ಇದೆ. ಯೂಟ್ಯೂಬ್ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇದ್ದರೂ ಅವರನ್ನು ಖಂಡಿತವಾಗಿ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಹೆಲ್ಪ್ ಆಗುತ್ತೆ ಅವರಿಂದ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.